ಜೈ ಓಶೋ. ಋಭುಗೀತಾ, ಋಭು ನಿದಾಘ ಸಂವಾದ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಹದಿನೆಂಟನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘಮುನಿಯೇ, ಜಾಗೃತೆಯಾಗಿ ಮುಕ್ತಿಯನ್ನು ಉಂಟು ಮಾಡುವಂತಹ ತತ್ವಜ್ಞಾನವನ್ನು ವಿವರಿಸುವೆನು ಕೇಳು. ಏಕೆಂದರೆ ಎಲ್ಲವೂ ಬ್ರಹ್ಮ ವಸ್ತುವೇ. ಶಾಂತವಾದ ಬ್ರಹ್ಮ ವಸ್ತುವೇ ಯಾವಾಗಲೂ ಎಲ್ಲೆಲ್ಲಿಯೂ ವ್ಯಾಪಿಸಿರುವುದು. ಈ ಜಗತ್ತೆಲ್ಲವೂ ಬ್ರಹ್ಮ ವಸ್ತುವಿನ ಆಕಾರವು, ಬೇರೆ ಆಕಾರವು ಇದಕ್ಕಿಲ್ಲವು. ಇದು ಎನ್ನುವ ವ್ಯವಹಾರವು, ನಾವು ಎನ್ನುವ ವ್ಯವಹಾರವೂ ಸಹ ಬ್ರಹ್ಮನ ಆಕಾರವೇ. ನನಗಿಂತಲೂ ಪವಿತ್ರವಾದುದು ಎಲ್ಲವೂ, ನನ್ನ ಹೊರತಾಗಿ ಅದು ಎಂಬುದಿಲ್ಲ. ನನ್ನ ಹೊರತು ಧರ್ಮವೆಂಬುದಿಲ್ಲವೂ, ನನ್ನ ಹೊರತಾಗಿ ಯಾವುದೂ ಇಲ್ಲ. ಪ್ರತಿಯೊಂದು ಸ್ಮರಣೆಯೂ, ಪ್ರತಿಯೊಂದು ಧ್ಯಾನವೂ, ಪ್ರತಿಯೊಂದು ಧ್ಯಾನಿಸಲ್ಪಡುವ ವಸ್ತುವೂ ಸಹ ಎಲ್ಲವೂ ಬ್ರಹ್ಮ ವಸ್ತುವೇ. ಪ್ರತಿಯೊಂದು ವೇದಾಂತ ವಾಕ್ಯಗಳು, ಪ್ರತಿಯೊಂದು ವೇದ ವಾಕ್ಯಗಳು, ಪ್ರತಿಯೊಂದು ಗುರೂಪದೇಶ ವಾಕ್ಯಗಳೂ ಸಹ ಎಲ್ಲವೂ ಬ್ರಹ್ಮ ವಸ್ತುವೇ. ಪ್ರತಿಯೊಂದು ಕಲ್ಮಶಗಳು, ಸತ್ಯವು, ಹಿತವಾದ ನುಡಿಯು, ಮನನವು, ಚಿಂತೆಯು ಇವೆಲ್ಲವೂ ಸಹ ಬ್ರಹ್ಮವಸ್ತುವೇ. ಒಳ್ಳೆಯ ಗುರುವಿನ ಉಪದೇಶ, ಚಿಂತನೆ, ಯೋಗಾನುಷ್ಠಾನ ಇವೆಲ್ಲವೂ ಸಹ ಬ್ರಹ್ಮವಸ್ತುವೇ. ಪ್ರತಿಯೊಂದರ ಶ್ರವಣ, ಪ್ರತಿಯೊಂದರ ಧ್ಯಾನ, ಪ್ರತಿಯೊಂದು ನಿಶ್ಚಯ ಶ್ರದ್ಧೆ ಇವೆಲ್ಲವೂ ಬ್ರಹ್ಮವಸ್ತುವೇ. ಆದುದರಿಂದ ಗುರುವನ್ನೂ ಬಿಟ್ಟು ದೇವರನ್ನೂ ಬಿಟ್ಟು ಎಲ್ಲವನ್ನೂ ತ್ಯಜಿಸಿ ನಿಷ್ಕಾಮವಾಗಿ ವಿರಕ್ತನಾಗಿ ಸುಮ್ಮನೆ ಉದಾಸೀನನಾಗಿರಬೇಕು. ಇಂತಹ ಸುಖವಾದ ಸ್ಥಿತಿಯೇ ಬ್ರಹ್ಮ ಸ್ವರೂಪವು, ಜೀವನ್ಮುಕ್ತಿಯು. ಎಲ್ಲ ಅನಿತ್ಯ ಸುಖಗಳನ್ನು ಅವುಗಳ ಸಾಧನಗಳನ್ನು ಬಿಟ್ಟು ಆತ್ಮಾನಂದನಾಗಿರಬೇಕು. ಇಂತಹ ಸರ್ವತ್ಯಾಗವೇ ಪರಮ ಸುಖವು. ಎಲ್ಲವನ್ನೂ ತ್ಯಜಿಸುವುದೇ ಮೋಕ್ಷವು, ಅದೇ ಚಿತ್ತದ ತ್ಯಾಗವು. ಚಿತ್ತವೇ ಜಗತ್ತು, ಚಿತ್ತವೇ ಸಂಸಾರವು. ಅಂದರೆ ಈ ಜಗತ್ತು, ಈ ಸಂಸಾರ ಇವೆಲ್ಲವೂ ಮನಸ್ಸಿನ ಭ್ರಾಂತಿ ಕಲ್ಪನೆಗಳು. ಆ ಮನಸ್ಸನ್ನೇ ತ್ಯಜಿಸಿದರೆ ಜಗತ್ತೂ ಇಲ್ಲ, ಸಂಸಾರವೂ ಇಲ್ಲ, ಅದೇ ಮಹಾಮೋಕ್ಷವು. ಮನಸ್ಸೇ ಮಹಾಮಾಯೆಯು, ಮನವೇ ಶರೀರವು, ಮನವೇ ಭಯವು, ಮನವೇ ದೇವರು, ಮನವೇ ಮನೋವಿಕಾರವು. ಅಂದರೆ ಇವೆಲ್ಲವೂ ಮನಸ್ಸಿನ ಕಲ್ಪನೆಗಳು. ಆ ಮನವನ್ನೇ ಬಿಟ್ಟರೆ ಎಲ್ಲವನ್ನೂ ಬಿಟ್ಟಂತಾಗುವುದು. ಮನಸ್ಸಿನ ತ್ಯಾಗವೇ ಸರ್ವತ್ಯಾಗವು. ಮನಸ್ಸನ್ನು ತ್ಯಜಿಸಿದರೆ ಅಹಂಕಾರವೂ ಇಲ್ಲ, ಅದರ ಅನರ್ಥಗಳೂ ಇಲ್ಲ, ಅದೇ ಪರಮ ಸುಖವು. ಮನವೇ ಪ್ರಪಂಚವು, ಮನವೇ ದೋಷವು, ಮನವೇ ಜಡ ವಸ್ತುವು, ಮನವೇ ಇಂದ್ರಿಯಾದಿಗಳು. ಆ ಮನವನ್ನೇ ತ್ಯಜಿಸಿದರೆ ಯಾವುದೂ ಇಲ್ಲ. ಚಿತ್ತವೇ ಅಸತ್ಯವು, ಆದುದರಿಂದ ಅದು ವಸ್ತುತಃ ಇಲ್ಲವು. ಚಿತ್ತವೇ ಶಾಸ್ತ್ರಗಳು, ಚಿತ್ತವೇ ಮನಸ್ಸಿನ ಕಲ್ಪನೆಗಳು. ಮನವೇ ಪಾಪವು, ಮನಸ್ಸೇ ಕೊಳೆಯು, ಮನವೇ ಎಲ್ಲ ಅನರ್ಥಗಳು. ಆದುದರಿಂದ ಆ ಮನವನ್ನು ಜಯಿಸಿ ತ್ಯಜಿಸಬೇಕು. ಮನವು ಇಲ್ಲ ಎಂದು ದೃಢವಾಗಿ ತಿಳಿದರೆ ಆತ್ಮ ಒಂದೇ ಪ್ರಕಾಶಿಸುವುದು. ಮನವು ಇದೆಯೆಂದು ತಿಳಿದರೆ ಎಲ್ಲವೂ ಮನೋಮಯವೇ ಆಗಿ ಇಲ್ಲದ ತಾಪತ್ರಯಗಳು ಅದರಲ್ಲಿ ಅಂಟಿಕೊಳ್ಳುವವು. ಎಲ್ಲ ಚಿಂತೆಯೂ ಬ್ರಹ್ಮ ವಸ್ತುವೇ, ಅದು ಹೊರತು ಯಾವುದೂ ಇಲ್ಲ. ಅಸತ್ಯವಾಗಿ ತೋರುವ ಮಿಕ್ಕೆಲ್ಲವೂ ಬರಿಯ ಮನಸ್ಸಿನ ಕಲ್ಪನೆಗಳು. ಆದುದರಿಂದ ಆದುದರಿಂದ ಎಲ್ಲವೂ ಮನವೇ ಎಂದು ಹೇಳುವರು. ಸ್ವಪ್ರಕಾಶವಾದ ಬ್ರಹ್ಮ ವಸ್ತುವೇ ನಾನು, ನಾನೇ ಆ ಬ್ರಹ್ಮ ವಸ್ತುವು. ಎಲ್ಲವೂ ಜ್ಞಾನ ಜ್ಯೋತಿ ಪ್ರಕಾಶ ರೂಪವಾದ ಬ್ರಹ್ಮ ವಸ್ತುವೇ. ನಾನು ನಿತ್ಯ ಸ್ವರೂಪವಾದ ಬ್ರಹ್ಮ ವಸ್ತುವು, ನ್ಯೂನತೆ ಇಲ್ಲದ ಪೂರ್ಣ ವಸ್ತುವು ನಾನು. ಭೂಮಿ ಮೊದಲಾದವುಗಳು ನನ್ನಲ್ಲಿಯೇ ಅಧ್ಯಸ್ಥವಾಗಿರುವವು. ನಾನು ದೇಹಕ್ಕಿಂತ ಭಿನ್ನನಾದವನು. ಸೂಕ್ಷ್ಮವಾದ ಹೃದಯದಲ್ಲಿ ನಾನು ಆತ್ಮರೂಪದಿಂದ ನೆಲೆಸಿರುವೆನು. ಅನಾದಿ ಪುರುಷನು ನಾನು. ಎಲ್ಲವನ್ನು ಪ್ರಮಾಣಿಸಿ ನೋಡುವವನು ನಾನು. ನಾನೇ ಬ್ರಹ್ಮ ವಸ್ತುವು, ಎಲ್ಲವೂ ಬ್ರಹ್ಮ ವಸ್ತುವೇ, ಎಲ್ಲವೂ ನಾನೇ.
ನಾನು ಜ್ಞಾನಮೂರ್ತಿಯು, ಪೂರ್ಣನು, ಈ ಜಗತ್ತು ಜ್ಞಾನಮಯವಾದುದು. ಅಂತಹ ಜ್ಞಾನಮಯನೇ ನಾನು. ಅಂದರೆ ನಾನೇ ಬ್ರಹ್ಮವಸ್ತುವು, ನಾನೇ ವ್ಯಾಪಕವಾದ ಜ್ಞಾನಾಕಾಶವು, ನೀನು ವ್ಯಾಪಕವಾದ ಜ್ಞಾನಾಕಾಶವು, ಈ ಜಗತ್ತು ಜ್ಞಾನಾಕಾಶವು. ಜ್ಞಾನಾಕಾಶವೆಂದರೆ ಬ್ರಹ್ಮವಸ್ತುವು. ಎಲ್ಲೆಡೆಯಲ್ಲಿಯೂ ಜ್ಞಾನಾಕಾಶವೇ ವ್ಯಾಪಿಸಿದೆ. ಎಲ್ಲವನ್ನೂ ಜ್ಞಾನಾಕಾಶವೇ ಬೆಳಗಿಸುವುದು. ಮನಸ್ಸೂ ಸಹ ಜ್ಞಾನಾಕಾಶ ರೂಪವು. ಜ್ಞಾನಾಕಾಶವೆಂದರೆ ಜ್ಞಾನಮೂರ್ತಿಯಾದ ಬ್ರಹ್ಮವಸ್ತುವೇ. ಜ್ಞಾನಾಕಾಶವೇ ಪರಬ್ರಹ್ಮವು, ಚಿದಾಕಾಶವೇ ಚಿನ್ಮಯವು, ಚಿದಾಕಾಶವೇ ಸಾಕ್ಷಾತ್ ಶಿವನು. ಅಂತಹ ಜ್ಞಾನಾಕಾಶವೇ ನಾನು. ನಾನು ಸತ್ಯ ಜ್ಞಾನ ಆನಂದ ಸ್ವರೂಪನು, ಅಂತವಿಲ್ಲದ ಅವಿನಾಶಿಯೂ ನಾನು. ಜಗತ್ತಿನಲ್ಲಿ ತೋರುವ ಸತ್ಯೆಯೂ ನಾನು, ಸಚ್ಚಿದಾನಂದ ವಸ್ತುವಿನ ಜ್ಞಾನವೂ ನಾನು. ಆ ಜ್ಞಾನವು ನನ್ನ ಹೊರತಾಗಿ ಇಲ್ಲ. ನಾನು ಸತ್ಯ ಜ್ಞಾನ ಆನಂದಗಳಿಂದ ತುಂಬಿರುವೆನು. ಇಂತಹ ನಾನು ಎಲ್ಲಕ್ಕೂ ಕಾರಣವು. ಸತ್ಯ ಜ್ಞಾನಾನಂದಗಳ ಸಮುದಾಯವೂ ನಾನು. ಈಶ್ವರನೂ ಸಹ ಸಚ್ಚಿದಾನಂದನು. ಆದುದರಿಂದ ಈಶ್ವರನು ನಾನೇ. ನಾನು ನಿತ್ಯವಾದ ಸಚ್ಚಿದಾನಂದ ಸ್ವರೂಪನು. ಜ್ಞಾನ ಸತ್ಯ ಆನಂದಗಳೇ ನನ್ನ ಲಕ್ಷಣವು. ಕೇವಲ ಸಚ್ಚಿದಾನಂದಗಳೇ ನನ್ನಲ್ಲಿರುವವು. ಅದೇ ನನ್ನ ಸ್ವರೂಪವು. ಈ ಜಗತ್ತೆಲ್ಲವೂ ಆತ್ಮವಸ್ತುವೇ. ನಾನು ಆತ್ಮನೇ, ಆತ್ಮನೋರ್ವನೇ ಸತ್ಯನು, ಆತ್ಮನೇ ಪರಮಸ್ಥಾನವು. ಆತ್ಮನೇ ಜಗತ್ತಿನ ಆಕಾರವಾಗಿ ತೋರುವನು. ಆತ್ಮನೇ ಮೂರು ಲೋಕಗಳು. ಆತ್ಮನೇ ಜಗತ್ತಿನಲ್ಲಿ ಶ್ರೇಷ್ಠ ವಸ್ತುವು. ಮನಸ್ಸಿನಲ್ಲಿ ಪ್ರತಿಬಿಂಬಿಸಿ ವ್ಯವಹರಿಸುವವನು ಆತ್ಮನೇ. ಆತ್ಮನೇ ಜಗತ್ತನ್ನು ರಕ್ಷಿಸುವವನು. ಆತ್ಮನೇ ಆತ್ಮನಿಗೆ ಗುರುವು. ಆತ್ಮನೇ ಶರೀರ ಭೇದದಿಂದ ನಾನಾ ಬಗೆಯಾಗಿ ತೋರುವನು. ಆತ್ಮನೇ ಉತ್ತಮ ಲೋಕವು. ಆತ್ಮನೇ ಪರಮಾತ್ಮನು. ಆತ್ಮನೇ ಪರಬ್ರಹ್ಮನು. ಆತ್ಮನೇ ನಾನು. ಈ ವಿಷಯದಲ್ಲಿ ಸಂಶಯವಿಲ್ಲವು.
ಆತ್ಮನೇ ಜೀವನು, ಆತ್ಮನೇ ಈಶ್ವರನು, ಆತ್ಮನೇ ಹರಿಯು, ಆತ್ಮನೇ ಆನಂದವು, ಆತ್ಮನೇ ತಾನು, ತಾನೇ ಆತ್ಮನು. ಆತ್ಮನು ಆನಂದಗಳ ಮೊತ್ತವು, ಆತ್ಮನು ಸುಖ ಸ್ವರೂಪನು, ಆತ್ಮನು ನಿತ್ಯ ಶುದ್ಧನು, ಆತ್ಮನು ಜಗತ್ತಿಗಿಂತ ಭಿನ್ನನು, ಉತ್ಕೃಷ್ಟನು. ಆತ್ಮನೇ ಪಂಚಭೂತಗಳು, ಆತ್ಮನೇ ಆತ್ಮನಿಗೆ ಜ್ಯೋತಿಯು, ಅದೇ ಬೆಳಕು. ಆತ್ಮನೇ ಯಾವಾಗಲೂ ಇರುವವನು. ಆತ್ಮನು ನಾಶವಿಲ್ಲದ ನಿತ್ಯ ಪುರುಷನು. ಆತ್ಮನೇ ಆತ್ಮನಿಗೆ ಪ್ರಕಾಶವು. ನಾಶರಹಿತನಾದ ಸ್ವಾಮಿಯೂ ಆತ್ಮನೇ. ಆತ್ಮನೇ ಬ್ರಹ್ಮಜ್ಞಾನವು. ಆತ್ಮನೇ ನಾನು, ನೀನೂ ಆತ್ಮನೇ. ಆತ್ಮನೇ ಪರಮಾನಂದವು. ಜಗದ್ರೂಪನಾದ ಆತ್ಮನೇ ನಾನು. ಜಗತ್ತಿನ ಪ್ರಕಾಶ ರೂಪನಾದ ಆತ್ಮನೇ ನಾನು. ಈ ಎಲ್ಲವೂ ಆತ್ಮನೇ ಹೊರತು ಬೇರೇನೂ ಅಲ್ಲ. ಆತ್ಮನೇ ಆತ್ಮನಿಗೆ ಸ್ನಾನವು, ಆತ್ಮನೇ ಆತ್ಮನಿಗೆ ಗಂಧಾದಿ ಲೇಪನವು, ಆತ್ಮನೇ ಆತ್ಮನಿಗೆ ಸಂತಸವು, ಆತ್ಮನೇ ಆತ್ಮನಿಗೆ ಪ್ರಿಯನು ಬೇಕಾದವನು, ಆತ್ಮನೇ ಆತ್ಮನಿಗೆ ನಿತ್ಯನು, ಆತ್ಮನೇ ಆತ್ಮನ ಗುಣಗಳನ್ನು ಪ್ರಕಾಶಿಸುವವನು, ಆತ್ಮನೇ ದೇಹೇಂದ್ರಿಯಾದಿಗಳಿಂದ ಭಿನ್ನನಾದವನು. ಆತ್ಮನು ಎಲ್ಲವುಗಳಿಂದಲೂ ಭಿನ್ನನು, ಆತ್ಮನು ನಿತ್ಯನು, ಪೂರ್ಣನು. ಅಂತಹ ಆತ್ಮನೇ ನಾನು, ನೀನು ಆತ್ಮನೇ, ಆತ್ಮನೇ ನೀನು, ಎಲ್ಲವೂ ಆತ್ಮನೇ. ನಿತ್ಯನೋ ನಾನು, ಸದಾ ಪೂರ್ಣನೋ ನಾನು, ಯಾವಾಗಲೂ ನಿತ್ಯನೋ ನಾನು, ಆತ್ಮನೇ ನಾನು, ಜಗತ್ತು ಆತ್ಮನೇ ಹೊರತು ಬೇರೆಯಲ್ಲ. ಅವಿನಾಶಿಯಾದ ಅನಾದಿಯಾದ ಆತ್ಮನು ನಾನು, ಅನಾದಿ ಪುರುಷನು ನಾನು, ಪರಮೇಶ್ವರನು ನಾನು, ಸರ್ವಶ್ರೇಷ್ಠನು ನಾನು, ಸಂಸಾರವನ್ನುಂಟು ಮಾಡುವವನು ನಾನು, ಸಂಸಾರವನ್ನು ನಾಶ ಮಾಡುವವನು ನಾನು, ಸುಖವನ್ನು ಕೊಡುವವನು ನಾನು, ಅದ್ವಿತೀಯ ಸುಖರೂಪನು ನಾನು, ಆನಂದವೂ ನಾನು, ಸರ್ವವೂ ನಾನು, ಮರಣವಿಲ್ಲದವನು ನಾನು, ಜನನವಿಲ್ಲದವನು ನಾನು, ಆತ್ಮನು ನಾನು. ನನ್ನ ಹೊರತಾಗಿ ಯಾವ ವಸ್ತುವೂ ಇಲ್ಲ. ಬ್ರಹ್ಮನೇ ನಾನು, ಎಲ್ಲವೂ ಬ್ರಹ್ಮ ವಸ್ತುವೇ, ಬ್ರಹ್ಮ ವಸ್ತುವೇ ಎಲ್ಲವೂ, ಎಲ್ಲವೂ ಎನ್ನುವ ಮಾತೇ ಇಲ್ಲ. ಬ್ರಹ್ಮವಸ್ತು ಒಂದೇ ಇರುವುದು. ನನಗೆ ಯಾವ ಗುಣಗಳೂ ಇಲ್ಲ, ಯಾವ ಆಧಾರವೂ ಇಲ್ಲ, ಅನರ್ಥವೂ ಇಲ್ಲ, ಅನರ್ಥ ಕಾರಣವೂ ಇಲ್ಲ, ಮಾಯೆಯೂ ಇಲ್ಲ, ಮಾಯೆಯ ಕಾರ್ಯವಾದ ಜಗತ್ತೂ ಇಲ್ಲ. ಅವಿದ್ಯೆಯ ಅಂದರೆ ಅಜ್ಞಾನದ ವೈಭವ ಅಂದರೆ ಅಜ್ಞಾನದ ರೂಪವಾದ ಜಗತ್ತು ಇಲ್ಲ. ನಾನೇ ಬ್ರಹ್ಮನು, ಎಲ್ಲವೂ ಜ್ಞಾನ ಸ್ವರೂಪವಾದ ಬ್ರಹ್ಮ ವಸ್ತುವು. ಆ ಬ್ರಹ್ಮ ವಸ್ತುವೇ ನಾನು. ಅದೇ ನಾನು, ನಾನೇ ನಾನು, ಬೇರೆ ಎನ್ನುವುದು ನಾನು. ನಾನೇ ಪರಮೇಶ್ವರನು, ವಿದ್ಯೆಗೆ ಆಧಾರವೂ ನಾನು. ಆದರೆ ವಸ್ತುತಃ ನನ್ನ ಹೊರತಾಗಿ ವಿದ್ಯೆಯೂ ಇಲ್ಲ, ಅವಿದ್ಯೆಯು ಅಂದರೆ ಅಜ್ಞಾನವೂ ಇಲ್ಲ. ಜ್ಞಾನಮೂರ್ತಿಯೂ ನಾನು, ತ್ರಿಮೂರ್ತಿಗಳಿಗಿಂತ ಭಿನ್ನನಾದ, ದೇಹೇಂದ್ರಿಯ ಮನಸ್ಸುಗಳಿಂದ ಭಿನ್ನನಾದ ಪರಮಾತ್ಮನು ನಾನು. ಬ್ರಹ್ಮವಸ್ತುವೇ ಎಲ್ಲವೂ, ಎಲ್ಲವೂ ಬ್ರಹ್ಮವಸ್ತುವೇ. ಅಂತಹ ಬ್ರಹ್ಮವಸ್ತುವು ನಾನು. ನನ್ನ ಹೊರತು ಬೇರೆ ಏನೂ ಇಲ್ಲ. ನನ್ನ ಹೊರತಾಗಿ ಬ್ರಹ್ಮವಸ್ತು ಎಂಬುದಿಲ್ಲ, ನನ್ನ ಹೊರತಾಗಿ ಪರಮಾತ್ಮನೆಂಬುದಿಲ್ಲ, ನನ್ನ ಹೊರತು ಚಿತ್ತೆಂಬ ವಸ್ತುವೂ ಇಲ್ಲ, ನನ್ನ ಹೊರತಾಗಿ ಅದು ಅವನು ಎಂಬುದಿಲ್ಲವೋ. ನನ್ನ ಹೊರತಾಗಿ ಏನೂ ಜನಿಸುವುದಿಲ್ಲ, ನನ್ನ ಹೊರತಾಗಿ ಯಾವುದೊಂದು ಚಿಕ್ಕ ವಸ್ತುವೂ ಇಲ್ಲ, ಎಲ್ಲವೂ ನಾನೇ. ನನ್ನ ಹೊರತು ಬೇರೊಂದು ಕಾರಣವೂ ಇಲ್ಲ, ನನ್ನ ಹೊರತಾಗಿ ಬ್ರಹ್ಮ ವಸ್ತುವಿಲ್ಲ, ನನ್ನ ಹೊರತು ಸತ್ವ ಗುಣವೆಂಬುದಿಲ್ಲ, ನನ್ನ ಹೊರತಾಗಿ ಶುದ್ಧವೆನ್ನುವುದಿಲ್ಲ, ನನಗಿಂತ ಪವಿತ್ರವೆಂಬ ವಸ್ತುವಿಲ್ಲ, ನನ್ನ ಹೊರತಾಗಿ ಅದು ಎಂಬ ಪದವೇ ಇಲ್ಲ, ನನ್ನ ಹೊರತಾಗಿ ಧರ್ಮವೆಂಬುದಿಲ್ಲ, ನನ್ನ ಹೊರತಾಗಿ ಯಾವ ವಸ್ತುವೂ ಇಲ್ಲ.
ನನ್ನ ಹೊರತಾಗಿ ಕಾಣುವುದೆಲ್ಲವೂ ಅಸತ್ಯ, ಎಲ್ಲವೂ ಮಿಥ್ಯೆಯು. ನನ್ನ ಹೊರತಾಗಿ ಕಾಣುವುದೆಲ್ಲವೂ ಮೊಲದ ಕೊಂಬಿನಂತೆ ಅಸತ್ಯವಾದವು. ನನ್ನ ಹೊರತಾಗಿ ಬೇರೊಂದು ಕಂಡರೆ ಅದೆಲ್ಲವೂ ಸುಳ್ಳು, ಅದೆಲ್ಲವೂ ಇಂದ್ರಜಾಲವು. ನನ್ನ ಹೊರತಾಗಿ ಸದೃಶ ವಸ್ತು ಎಂಬುದಿಲ್ಲ, ಕಾರ್ಯವೆಂಬುದು ಇಲ್ಲ. ಈ ಜಗತ್ತೆಲ್ಲವೂ ಬ್ರಹ್ಮ ವಸ್ತುವೇ. ಆ ಬ್ರಹ್ಮ ವಸ್ತುವೇ ನಾನು ಎಂದು ತಿಳಿಯುವ ಈ ರಹಸ್ಯವಾದ ತತ್ವವನ್ನು ಭಗವಂತನೇ ಹೇಳಿರುವನು. ಎಲೈ ಯೋಗಿಯಾದ ನಿದಾಘನೆ, ಹೆಚ್ಚು ವಿವರಣೆಯೆಂದೇನು? ನಾನೇ ಬ್ರಹ್ಮನೆಂದು ಅನುಭವಪೂರ್ವಕವಾಗಿ ನಿಶ್ಚಯಿಸು. ಹಾಗೆ ಒಂದು ಬಾರಿ ನಿಶ್ಚಯವು ಉಳ್ಳವನಾದರೂ ನೀನು ಬ್ರಹ್ಮನೇ ಆಗುವೆ. ಶಂಕರನ ಹೊರತಾಗಿ ಕಾಡು ಬೆಟ್ಟ ನಾಡು ಎಂಬುದು ಯಾವುದೂ ಇಲ್ಲ. ದೇವ ರಾಕ್ಷಸ ಮನುಷ್ಯ ಮೊದಲಾದ ಈ ಜಗತ್ತೆಲ್ಲವೂ ಆ ದೇವ ದೇವನೇ ಆಗಿರುವನು. ಇಂದ್ರಿಯಗಳಿಗೆ ಅಗೋಚರನಾದ ಆ ದೇವನು ನಿನ್ನ ಹೃದಯ ಮಂದಿರದಲ್ಲಿಯೇ ಸೂಕ್ಷ್ಮ ಬುದ್ಧಿಗೆ ಮಾತ್ರ ಕಾಣಿಸುವನು. ಕಣ್ಣು, ಕಿವಿ, ಮನ, ಹೃದಯ ಮೊದಲಾದ ಇಂದ್ರಿಯಗಳಲ್ಲಿ ನೆಲೆಸಿ ಆ ದೇವನು ಅವೆಲ್ಲವನ್ನೂ ಪ್ರೇರಿಸುವನು. ಆದರೂ ಇಂದ್ರಿಯಗಳಿಗೆ ಆತನು ಅಗೋಚರನು. ಅಂತಹ ಪರಮಾತ್ಮನಾದ ಗಿರಿಜಾಕಾಂತನೆಂಬ ಸಂಜ್ಞೆಯುಳ್ಳ ಮತ್ತು ವ್ಯಾಪಕನಾದ ಜನನ ಮರಣಗಳಿಲ್ಲದ ಪರಬ್ರಹ್ಮನನ್ನು ಭಾವಿಸುವೆನು ಎಂದು ನಿದಾಘಮುನಿಗೆ ಋಭು ಮಹರ್ಷಿಯು ಸ್ವಸ್ವರೂಪವನ್ನು ತಿಳಿಯಪಡಿಸಿದನು. ಇದು ಶ್ರೀ ಶಿವರಹಸ್ಯದ ಆರನೆಯ ಶಂಕರಾಂಶದಲ್ಲಿ ಹದಿನೆಂಟನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.